ಶಾಟ್೯ ಸರ್ಕ್ಯೂಟ್ನಿಂದಾಗಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಡೆಕೋರೇಷನ್ ಸಾಮಾನು ಸುಟ್ಟು ಭಸ್ಮವಾಗಿದ್ದು ಮಾಲೀಕನ ಆಕ್ರಂದನ ಮುಗಿಲು ಮುಟ್ಟಿದೆ. ಶಾಟ್೯ ಸರ್ಕ್ಯೂಟ್ ಸಂಭವಿಸಿದ ಪರಿಣಾಮ ಡೆಕೋರೇಷನ್ ಸಾಮಾನು ಸುಟ್ಟು ಭಸ್ಮವಾಗಿರುವ ಘಟನೆ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಜರುಗಿದೆ. ಮಾನ್ವಿ ಪಟ್ಟಣದ ನಂದಿನಿ ಲೇಔಟ್ನಲ್ಲಿರುವ ಅಂಗಡಿಗೆ ಅಮರ್ ಎಂಬುವವರು ತೆರಳಿದಾಗ ಬೆಂಕಿ ಹೊತ್ತಿಕೊಂಡಿರುವುದು ತಿಳಿದು ಬಂದಿದೆ. ಕೂಡಲೇ ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ತನ್ನ ಸ್ನೇಹಿತರಿಗೆ ಕರೆ ಮಾಡಿ ನಡೆದ ಘಟನೆ ಬಗ್ಗೆ ವಿವರಿಸಿದ್ದಾರೆ. ಬೆಂಕಿಯ ಕೆನ್ನಲಿಗೆ ಸುಮಾರು 15 ಲಕ್ಷ ರೂಪಾಯಿ ಮೌಲ್ಯದ ಡೆಕೋರೇಷನ್ ಸಾಮಾನು ಸುಟ್ಟು ಕರಕಲಾಗಿವೆ ಎಂದು ಮಾಲೀಕ ಅಮರ್ ತಿಳಿಸಿದ್ದಾರೆ. ಈ ಸಂಬಂಧ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿ ಬೆಂಕಿಯನ್ನು ನಂದಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ನನ್ನ ಹೆಸರು ಅಮರನಾಥ್ ಅಂತೇಳಿ. ನನ್ನ ಇವೆಂಟ್ ಹೆಸರು ಶ್ರೀ ಲಕ್ಷ್ಮೀ ಇವೆಂಟ್ಸ್ ಮಾನ್ವಿ. ನನ್ನ ಗೋಡೌನ್ ಸುಟ್ಟಿದ ಕಾರಣ ಒಂದು 15ರಿಂದ 18 ಲಕ್ಷ ತನಕ ಲಾಸ್ ಆಗಿದೆ. ಅದರಲ್ಲಿರೋ ಸಾಮಾನುಗಳು, ಹೂವುಗಳು, ರಥಗಳು,
ಆಲಂ ಭಾಯ್,
ಸ್ಪೆಷಲ್ ಐಟಮ್ಗಳು ಎಲ್ಲ ಸಹ 18 ಲಕ್ಷ ತನಕ ಲಾಸ್ ಆಗ್ತಾ ಇದೆ.
ಯಾವಾಗ ಆಗಿದೆ ಇದು?
ಇದು ಅರ್ಧ ತಾಸು ಸರ್ ಆಗಿ.
ಏನೇನಿದ್ದು ಸಾಮಾನು ಅದ್ರಾಗ?
ಸರ್, ಅದು ಬಂದ್ಬಿಟ್ಟು ರಥ ಇದು ಸರ್, ಹೂವುಗಳು, ಬಟ್ಟೆಗಳು, ಆಮೇಲೆ ಫೈಬರ್ ಐಟಮ್ಗಳು.
ಹಾಂ ಹಾಂ ಹಾಂ.
ಫೈಬರ್ ಐಟಮ್ ಅಂತ ಏನೋ ಎಲ್ಲ ಸುಟ್ಟೋಗಿದೆ.
ಎಲ್ಲ ಕಾಸ್ಟ್ಲಿ ಐಟಮ್ ಈ ವರ್ಷ ತೊಗೊಂಬಂದಿದ್ರು ಸರ್ ಅವರೆಲ್ಲ.
ಮಿಸ್ಟೇಕ್
ಎಲ್ಲ ನಮ್ಮ ಕರ್ಕೊಂಬಂದು ಪರ್ಚೇಸ್ ಮಾಡಿಸಿದ್ರು ಸಾಮಾನುಗಳು ಎಲ್ಲ ತೋರಿಸಿದ್ರು, ಇಂತಿಂಥದ್ದು ತಂದೀನಿ ಅಂತೇಳಿ. ಈ ವರ್ಷ ಅವ್ರು ಯಾರು ಕೆಟ್ಟ ದೃಷ್ಟಿ ಅವ್ರ ಮೇಲೆ ಕಣ್ಣು ಬಿದ್ದಿದೆ ಗೊತ್ತಿಲ್ಲ, ಅದೇನೋ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಗೊತ್ತಿಲ್ಲ. ಆದರೆ ಈ ಸುಟ್ಟು ಎಲ್ಲ ಕಲಾಸ್ ಕರ್ಕುಳ ಆಗಿದೆ. ಅದಕ್ಕೆಲ್ಲ ಮುಂದಿನ ವ್ಯವಸ್ಥೆಗಳು ಏನು
ಇದಕ್ಕೆ ಕಾರಣ ಶಾರ್ಟ್ ಸರ್ಕ್ಯೂಟ್.
ಶಾರ್ಟ್ ಸರ್ಕ್ಯೂಟ್ ಆಗಿದೆ.
Short sir.
ಅದೇ ಇದೇ ತಿಂಗಳ ಫಸ್ಟಲ್ಲೇ ತಂದಿರೋ.